ಗ್ವಾಡಲಹಾರ ನಗರದ Cathedral de Guadalajara ಮೆಕ್ಸಿಕೋದ ಅತ್ಯಂತ ಸುಂದರ ಹಾಗೂ ಐತಿಹಾಸಿಕ ಮಹತ್ವ ಹೊಂದಿರುವ ಕೆಥೆಡ್ರಲ್ಗಳಲ್ಲಿ ಒಂದಾಗಿದೆ. ಇದು ನಗರದ ಹೃದಯ ಭಾಗದಲ್ಲಿರುವ ಸಿಟಿ ಸೆಂಟರ್ನಲ್ಲಿ ಪ್ರಸಿದ್ಧ ಪ್ಲಾಜಾ ಡೆ ಅರ್ಮಾಸ್ ಬಳಿ ಸ್ಥಿತಿಯಾಗಿದೆ. ಈ ಕೆಥೆಡ್ರಲ್ ನಿರ್ಮಾಣ 1561ರಲ್ಲಿ ಆರಂಭಗೊಂಡು 1618ರಲ್ಲಿ ಪೂರ್ಣಗೊಂಡಿತು. ಇದರ ವಾಸ್ತುಶಿಲ್ಪದಲ್ಲಿ ಗಾಥಿಕ್, ಬ್ಯಾರೋಕ್ ಮತ್ತು ನಿಯೋ ಕ್ಲಾಸಿಕಲ್ ಶೈಲಿಗಳ ಸುಂದರ ಸಂಯೋಜನೆ ಇದೆ. ವಿಶೇಷವಾಗಿ ಕೆಥೆಡ್ರಲ್ನ ಎರಡು ಎತ್ತರದ ಗೋಪುರಗಳು ಹಳದಿ ಬಣ್ಣದ ಕೋನಾಕಾರದ ಶೃಂಗಗಳೊಂದಿಗೆ ಗ್ವಾಡಲಹಾರ ನಗರದ ಪ್ರತೀಕವಾಗಿ ಪರಿಗಣಿಸಲ್ಪಟ್ಟಿವೆ. ಕೆಥೆಡ್ರಲ್ ಒಳಭಾಗ ಅತ್ಯಂತ ಭವ್ಯವಾಗಿದೆ. ಚಿನ್ನದ ಅಲಂಕಾರಗಳು, ಪ್ರಾಚೀನ ಚಿತ್ರಗಳು ಹಾಗೂ ನಯವಾದ ಮರದ ಕೆತ್ತನೆಗಳು ಅದರ ಸೌಂದರ್ಯವನ್ನು ಹೆಚ್ಚಿಸುತ್ತವೆ. ಇಲ್ಲಿ ವರ್ಜಿನ್ ಆಫ್ the assumption ಎಂಬ ದೇವಿಯ ಪ್ರತಿಮೆ ಪೂಜಿಸಲ್ಪಡುತ್ತದೆ. ಇದು ಸ್ಥಳೀಯ ಭಕ್ತರ ಆಧ್ಯಾತ್ಮಿಕ ನಂಬಿಕೆಯ ಕೇಂದ್ರವಾಗಿದೆ. ಗ್ವಾಡಲಹಾರ ಕೆಥೆಡ್ರಲ್ ಕೇವಲ ಒಂದು ಧಾರ್ಮಿಕ ಕೇಂದ್ರವಲ್ಲ, ಅದು ಮೆಕ್ಸಿಕೋದ ಸಂಸ್ಕೃತಿ, ಇತಿಹಾಸ ಹಾಗೂ ಕಲೆಯ ಅಮೂಲ್ಯ ಸಂಕೇತವಾಗಿದೆ. ಈ ಕೆಥೆಡ್ರಲ್ಗೆ ಭೇಟಿ ನೀಡುವುದು ಗ್ವಾಡಲಹಾರ ನಗರದ ಆತ್ಮವನ್ನು ಅನುಭವಿಸುವಂತಾಗಿದೆ. ಗ್ವಾಡಲಹಾರ ನಗರದ ಸಿಟಿ ಸೆಂಟರ್ ಒಂದು ಜೀವಂತ, ಸಂಸ್ಕೃತಿಪೂರ್ಣ ಮತ್ತು ಐತಿಹಾಸಿಕ ಸೌಂದರ್ಯದಿಂದ ತುಂಬಿದ ಪ್ರದೇಶವಾಗಿದೆ. ಇಲ್ಲಿ ಮೆಕ್ಸಿಕೋದ ಹೃದಯದ ನಾದ, ಕಲೆ ಮತ್ತು ಪರಂಪರೆ ಒಂದೇ ಸ್ಥಳದಲ್ಲಿ ಜೀವಂತವಾಗಿವೆ. ಸಿಟಿ ಸೆಂಟರ್ನ ವೈಬ್ ತುಂಬ ಚೈತನ್ಯಮಯ. ಬೀದಿಗಳಲ್ಲಿ ನಗುಮುಖದ ಜನರು, ಮಾರಿಯಾಚಿ ಸಂಗೀತದ ನಾದ, ಸುಗಂಧಮಯ ಸ್ಥಳೀಯ ಆಹಾರಗಳ ವಾಸನೆ ಹಾಗೂ ಬಣ್ಣ ಬಣ್ಣದ ಕಟ್ಟಡಗಳ ಕಣ್ಮನ ಸೆಳೆಯುವ ಸೌಂದರ್ಯ ಇವೆಲ್ಲ ಸೇರಿ ಒಂದು ಉತ್ಸವದ ವಾತಾವರಣವನ್ನು ಸೃಷ್ಟಿಸುತ್ತವೆ. ಪ್ರತಿಯೊಂದು ಬೀದಿಯೂ ಚಿತ್ರವೊಂದರಂತೆ ಕಂಡುಬರುತ್ತೆ. ಇಲ್ಲಿ ಅನೇಕ ಐತಿಹಾಸಿಕ ಸ್ಮಾರಕಗಳು ಮತ್ತು ಸ್ಮಾರಕ ಕಟ್ಟಡಗಳು ಪ್ರಸಿದ್ಧವಾಗಿವೆ. ಸಂಜೆ ವೇಳೆ ಸಿಟಿ ಸೆಂಟರ್ ಬೆಳಕಿನಿಂದ ಕಂಗೊಳಿಸುವುದು ಅದ್ಭುತ ದೃಶ್ಯ. ಬೀದಿಗಳಲ್ಲಿ ಕಲಾವಿದರು ಸಂಗೀತ, ನೃತ್ಯ ಮತ್ತು ಬೀದಿ ಪ್ರದರ್ಶನಗಳಿಂದ ಮನರಂಜನೆ ನೀಡ್ತಾರೆ.